ಪ್ರಾಸಿಕ್ಯೂಷನ್ ವಿಚಾರವಾಗಿ ರಾಜ್ಯಪಾಲರು ಕೈಗೊಂಡಿರುವ ಕ್ರಮ ಸರಿಯಲ್ಲ ಎಂದು ರಾಜ್ಯಪಾಲರಿಗೆ ಮನವರಿಕೆ ಮಾಡಿಕೊಡಲಾಗಿದೆ ಎಂದು ಶಾಸಕ ಎಚ್. ಸಿ. ಬಾಲಕೃಷ್ಣ ಹೇಳಿದರು. ಪಟ್ಟಣದಲ್ಲಿ ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ನ ನಿಯೋಗ ರಾಜಭವನಕ್ಕೆ ತೆರಳಿ ಮನವರಿಕೆ.
ನಿಮ್ಮ ನಿಯೋಗ ಭೇಟಿ ಕೊಟ್ಟಿತ್ತು, ಏನಾಯಿತು ಚರ್ಚೆ ಏನು?
ಏನಾಗಿಲ್ಲ, ಸನ್ಮಾನ್ಯ ರಾಜ್ಯಪಾಲರು ಕೈಗೊಂಡಿರ್ತಕ್ಕಂಥ ಕ್ರಮ ಸರಿ ಇಲ್ಲ ಅಂತೇಳಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಬಹುಶಃ ಅವ್ರಿಗೆ ಮನವರಿಕೆ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಯಾರಿಗೆ ಪ್ರಾಸಿಕ್ಯೂಷನನ್ನು ಕೊಡಬೇಕಾಗಿತ್ತು ಅವ್ರಿಗೆ ಕೊಡ್ದೇನೆ, ಯಾರಿಗೆ ಕೊಡಬಾರ್ದು ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ವಿರೋಧಿಗಳಿಗೆ, ಬಿ ಜೆ ಪಿಯವ್ರಿಗೆ, ಜೆ ಡಿ ಎಸ್ನವ್ರಿಗೆ ಪ್ರಾಸಿಕ್ಯೂಷನ್ ಯಾಕೆ ಕೊಡಬೇಕು ಅಂತ ಅಂದರೆ, ಅವ್ರಿಗೆ ಈಗಾಗಲೇ ತನಿಖೆ ಆಗಿ ಪ್ರಾಸಿಕ್ಯೂಷನ್ಗೆ ಗೃಹ ಇಲಾಖೆಯವರು ಮತ್ತು ಲೋಕಾಯುಕ್ತವರು ಕೇಳಿದ್ದಾರೆ. ಬಟ್ ಇಲ್ಲಿ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಹೋಗಿ ಅರ್ಜಿ ಕೊಟ್ಟು ಅದಕ್ಕೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಈ ರೀತಿ ರಾಜ್ಯಪ ರಾಜ್ಯಪಾಲರು ಈ ರೀತಿ ನಡೆ ನಡೆದರೆ ಮುಂದಿನ ದಿವಸಗಳಲ್ಲಿ ಯಾರಾದರೂ ಹೋಗಿ ಯಾರ ಮೇಲೆ ಬೇಕಾದರೂ ವಿತೌಟ್ ತನಿಖೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಡ್ಬೋದು. ಅದು ಸರಿಯಲ್ಲ ಅಂತೇಳಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ನಾವೆಲ್ಲರೂ ನೂರ ಮೂವತ್ತಾರು ಜನ ಒಗ್ಗಟ್ಟಾಗಿ ಹೋಗಿ ಎಂ ಪಿಗಳು, ಎಮ್ ಎಲ್ ಎಗಳು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಹೋಗಿ ಮನವಿಯನ್ನು ಕೊಟ್ಟು ಅವರಿಗೆ ಮನವೊಲಿಸಿ ಬಂದಿದ್ದೇವೆ. ಬಹುಶಃ ಅವರು ಖಂಡಿತ ಇದ್ರ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತಕ್ಕಂಥ ವಾಗ್ದಾನವನ್ನು ಕೊಟ್ಟಿದ್ದಾರೆ.
ಸರ್, ಮಾಗಡಿ ಪಟ್ಟಣದಲ್ಲಿ ಇತ್ತೀಚೆಗೆ ಚಿರತೆ ಹಾವಳಿಗಳು ಜಾಸ್ತಿ ಆಗಿದ್ದಾವೆ. ಇದ್ರ ಬಗ್ಗೆ ಏನಾದರೂ ಅರಣ್ಯ ಇಲಾಖೆ ಏನಾದರೂ
ಮಾಗಡಿ ಪಟ್ಟಣದಲ್ಲೇ ಅಲ್ಲ, ಎಲ್ಲ ಕಡೆನೂ ಚಿರತೆ ಹಾವಳಿ ಜಾಸ್ತಿ ಆಗಿದ್ದಾವೆ.
ಅಧಿಕಾರಿಗಳಿಗೆ
ಚಿರತೆಗೆ ಆಹಾರ ಸಿಗ್ತಾ ಇಲ್ಲ. ತಾಲೂಕಿನಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಜಾಸ್ತಿ ಆಗಿದೆ. ಎಲ್ಲ ತಾಲೂಕುಗಳಲ್ಲೂ ಆಗ್ತಾ ಇದೆ. ಅದನ್ನು ಈಗ ನಾನು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೀನಿ, ಅದ್ರ ಬಗ್ಗೆ ಏನು ಕ್ರಮ ತಗೋಬೇಕು ಅಂತ. ಬಹುಶಃ ನಾವು ಎಷ್ಟು ಹಿಡಿದ್ರೂ ಕೂಡ ಚಿರತೆಗಳು ಜಾಸ್ತಿ ಒಳಗಡೆ, ಟೌನ್ ಒಳಗಡೆ, ಹಳ್ಳಿ ಒಳಗಡೆ ಬರ್ತಕ್ಕಂಥ ವಾತಾವರಣ. ಯಾಕಂದರೆ ಅವ್ರಿಗೆ ಆಹಾರ ಸಿಗ್ತಾ ಇಲ್ಲ ಹೊರಗಡೆ. ಅದಕ್ಕೆ ಈ ನಾಯಿಗಳನ್ನ ಅವು ಅದನ್ನು ಕರುಗಳನ್ನ ಅರಸ್ಕೊಂಡು ಈಗ ಪ ನಮ್ಮ ಹಳ್ಳಿಗೆ ಮತ್ತು ಪಟ್ಟಣಕ್ಕೆ ಬರ್ತಕ್ಕಂಥದ್ದು ಕ ಈಗ ನೋಡ್ತಾ ಇದ್ದೇವೆ. ಅದಕ್ಕೆ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ ಇಲಾಖೆಗೆ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಈಗಾಗಲೇ ಹೇಳಿದ್ದೀನಿ ನಾನು.
ಇದನ್ನು ಬೆಟ್ಟದ ರಂಗನಾಥ ಸ್ವಾಮಿಗೆ ಭೇಟಿ ಕೊಟ್ಟಿದ್ದೀರಾ?
ಸರ್, ಗುಡ್ಡದ ರಂಗನಾಥ ಸ್ವಾಮಿ ಚಾರಿ
ರಂಗನಾಥನ ಆಶೀರ್ವಾದ ಬೇಕಲ್ಲಪ್ಪ, ಎಲ್ಲ ಕೆಲಸ ಮಾಡೋಕ್ಕೆ ಶಕ್ತಿ ಬೇಕಲ್ಲ, ಅದಕ್ಕೆ ಅವನ ಆಶೀರ್ವಾದ ಕೇಳಕ್ಕೆ ಬಂದಿದ್ದೀನಿ.
ಸರ್, ವಿಜಯನಗರದ ಅರಸು ಅಚ್ಯುತರಾಯರು ಸೋಲೂರು ಸೀಮೆಯನ್ನು ಆಳ್ವಿಕೆ ಮಾಡುವಾಗ ಈ ಗುಡ್ಡದ ರಂಗನನ್ನು ಪ್ರತಿಷ್ಠಾಪನೆ ತಾವಿವತ್ತು ದರ್ಶನ ಮಾಡಿದ್ದೀರಿ. ಇದರ ಅಭಿವೃದ್ಧಿಗೆ ತಾವೇನು ಕ್ರಮ ತಗೊಂಡ್ರಿ?
ನಮ್ಮ ಇಲ್ಲಿರ್ತಕ್ಕಂಥ ಟ್ರಸ್ಟಿಗಳು ನಮಗೆ ಏನು ಮಾರ್ಗದರ್ಶನ ಮಾಡ್ತಾರೋ ಅದರಂತೆ ಇದನ್ನು ಅಭಿವೃದ್ಧಿ ಮಾಡ್ಕೊಳ್ತೀವಿ.